ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಮಲ್ಲಿಗೆ ಹೂವು ಕಾಣುವುದು ಸಾಮಾನ್ಯವಾಗಿ ಶುದ್ಧತೆ, ಸುಗಂಧ ಮತ್ತು ಶುಭ ಶಕುನವನ್ನು ಸೂಚಿಸುತ್ತದೆ. ಕನ್ನಡ ಸಂಸ್ಕೃತಿಯಲ್ಲಿ ಮಲ್ಲಿಗೆ ಹೂವು ಪವಿತ್ರತೆಗೆ ಮತ್ತು ಶುಭಕ್ಕೆ ಸಂಕೇತವಾಗಿದೆ. ಇದನ್ನು ವ್ಯಕ್ತಿಯ ಜೀವನದಲ್ಲಿ ಆನಂದ, ಶಾಂತಿ ಅಥವಾ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸುತ್ತವೆ ಎಂಬ ಸೂಚನೆಯಾಗಿ ತೆಗೆದುಕೊಳ್ಳಬಹುದು. ಇದೇ ವೇಳೆ ಕನಸು ನಿಮ್ಮ ಜೀವನದ ಯಾವುದೇ ಘಟನೆಗಳಿಗೆ ಅಥವಾ ಭಾವನೆಗಳಿಗೆ ಸಂಬಂಧಿಸಿದಂತೆ ವಿಶೇಷ ಅರ್ಥ ಹೊಂದಬಹುದು. ಉದಾಹರಣೆಗೆ, ಮಲ್ಲಿಗೆ ಹೂವು ಕಾಣುವುದು ಶುಭ ಕಾರ್ಯಗಳು ಅಥವಾ ಸುಂದರ ಘಟನೆಗಳು ಸಂಭವಿಸಬಹುದು. ಮಲ್ಲಿಗೆ ಹೂವಿನ ನಾಟಿ ಮಾಡುವುದು ಹೊಸ ಪ್ರಾರಂಭಗಳು ಅಥವಾ ಯಶಸ್ಸು. ಮಲ್ಲಿಗೆ ಹೂವು ಬಾಡುವುದು ನಷ್ಟ ಅಥವಾ ನಿರಾಶೆಗೆ ಸೂಚನೆಯಾಗಿದೆ. ಕನಸುಗಳನ್ನು ವೈಯಕ್ತಿಕ ಅನುಭವದ ಆಧಾರದ ಮೇಲೆ ಮೇಲೆ ಅರ್ಥೈಸುವುದು ಸೂಕ್ತ. ಮಲ್ಲಿಗೆ ಹೂವಿನ ಕನಸುಗಳು ಯಾವ ರೂಪದಲ್ಲಿದೆಯೋ ಅದರಿಂದ ಅದರ ಅರ್ಥವು ವಿಶಿಷ್ಟವಾಗಿ ಬದಲಾಗಬಹುದು. ಕೆಲವು ಉದಾಹರಣೆಗಳು: ಮಲ್ಲಿಗೆ ಹೂವು ಕೀಳುವ ಕನಸು ನೀವು ಶೀಘ್ರದಲ್ಲೇ ಸಕಾರಾತ್ಮಕ ಬದಲಾವಣೆಗಳನ್ನು ಅನುಭವಿಸಬಹುದು. ಇದು ಯಶಸ್ಸು ಅಥವಾ ಸಂತೋಷದ ಸಂದರ್ಭಗಳ ಸಂಕೇತವಾಗಿದೆ. ಮಲ್ಲಿಗೆ ಹೂಗಳನ್ನು ನೋಡುವುದು ಮತ್ತು ಹಿಡಿಯುವುದು ಇದು ನಿಮ್ಮ ಆಂತರಿಕ ಶುದ್ಧತೆಯನ್ನು ಮತ್ತು ಮನಸ್ಸಿನ ಶಾಂತಿಯನ್ನು ಪ್ರತಿನಿಧಿಸಬಹುದು. ಇದರಿಂದ ನಿಮಗೆ ಸಂತೋಷ ಮತ್ತು ನೆಮ್ಮದಿ ಬರುವ ಸೂಚನೆ ಇದೆ. ಮಲ್ಲಿಗೆ ಹೂವು ತೊಡೆದು ಹಾಕುವುದು ಅಥವಾ ಬೀಳುವುದು ಇದು ನೀವು ಯಾವುದೇ ಹೀನಭಾವ ಅಥವಾ ಕಷ್ಟವನ್ನು ಎದುರಿಸುತ್ತಿರುವ ನಿರೀಕ್ಷೆಯನ್ನು ಸೂಚಿಸಬಹುದು, ಆದರೆ ಅದು ತಾತ್ಕಾಲಿಕವಾಗಿರುತ್ತದೆ. ಮಲ್ಲಿಗೆ ಹೂಗಳಿಂದ ಅಲಂಕಾರ ಮಾಡುತ್ತಿರುವ ಕನಸು ಇದು ನಿಮ್ಮ ಜೀವನದಲ್ಲಿ ಒಂದು ಹೊಸ ಪ್ರಾರಂಭ ಅಥವಾ ಮದುವೆ, ಶುಭ ಕಾರ್ಯ ಮತ್ತು ಶ್ರೇಯಸ್ಸಿನ ಸೂಚಕವಾಗಿದೆ. ಮಲ್ಲಿಗೆ ಹೂಗಳಿಂದ ಪೂಜೆ ಮಾಡುವ ಕನಸು ಇದು ಆಧ್ಯಾತ್ಮಿಕ ಬೆಳವಣಿಗೆಯ ಸಂಕೇತವಾಗಿರಬಹುದು. ಇದರಿಂದ ನಿಮ್ಮ ಆಂತರಿಕ ಶಕ್ತಿ ಹೆಚ್ಚುವ ಸಾಧ್ಯತೆ ಇದೆ. ಹೀಗಾಗಿ ಕನಸುಗಳ ಅರ್ಥವು ನಿಮ್ಮ ಜೀವನದ ಪ್ರಸ್ತುತ ಪರಿಸ್ಥಿತಿ ಮತ್ತು ಭಾವನೆಗಳಿಂದ ನೇರ ಸಂಬಂಧ ಹೊಂದಿರುತ್ತದೆ. ಇದು ನಿಮ್ಮ ಆತ್ಮದ ಆಳವಾದ ಆಲೋಚನೆ ಅಥವಾ ಭವಿಷ್ಯದ ಮುನ್ಸೂಚನೆ ಆಗಿರಬಹುದು. ಮಲ್ಲಿಗೆ ಹೂವನ್ನು ಕನಸಿನಲ್ಲಿ ನೋಡಲು ಇನ್ನಷ್ಟು ಅರ್ಥಗಳಿವೆ. ಮಲ್ಲಿಗೆ ಹೂಗಳಿಂದ ಮಾಲೆ ತಯಾರಿಸುವ ಕನಸು ನಿಮ್ಮ ಜೀವನದಲ್ಲಿ ಸಂಬಂಧಗಳು ಬಲವಾಗಲು ಅಥವಾ ಹೊಸ ಸ್ನೇಹ ಸಂಬಂಧಗಳು ಹುಟ್ಟಲು ಈ ಕನಸು ಸೂಚಿಸಬಹುದು. ಇದು ಸಂತೋಷದ ಸಂದರ್ಭಗಳು ಅಥವಾ ಕುಟುಂಬದ ಒಳಿತಿನ ಸೂಚನೆಯಾಗಿರಬಹುದು. ಮಲ್ಲಿಗೆ ಹೂಗಳನ್ನು ಶ್ರದ್ಧೆಯಿಂದ ಪೂಜೆಗೆ ಬಳಸುವ ಕನಸು ಇದು ನಿಮ್ಮ ಆತ್ಮದ ಶಾಂತಿ ಮತ್ತು ಧಾರ್ಮಿಕ ಪ್ರಗತಿಯನ್ನು ಪ್ರತಿನಿಧಿಸಬಹುದು. ನಿಮ್ಮ ಆಂತರಿಕ ಶಕ್ತಿ, ನಂಬಿಕೆ ಮತ್ತು ಭಕ್ತಿ ಬೆಳೆಯುವ ಸಮಯ ಇದಾಗಿದೆ. ಮಲ್ಲಿಗೆ ಹೂವುಗಳು ಕುಸಿದು ಹೋಗಿರುವುದು ನೀವು ತಾತ್ಕಾಲಿಕ ಸಂಕಷ್ಟಗಳನ್ನು ಎದುರಿಸಬಹುದು, ಆದರೆ ಧೈರ್ಯವನ್ನು ಉಳಿಸಿಕೊಳ್ಳುವುದು ಮುಖ್ಯ. ಇದು ನೀವು ನಿಮ್ಮ ನಂಬಿಕೆ ಅಥವಾ ಗುರಿಯಿಂದ ದೂರ ಹೋಗುತ್ತಿದ್ದೀರಿ ಎಂಬ ಸೂಚನೆಯೂ ಆಗಿರಬಹುದು. ಮಲ್ಲಿಗೆ ಹೂಗಳ ಸುಗಂಧವನ್ನು ಅನುಭವಿಸುವ ಕನಸು ಇದು ಸುಂದರ ಮತ್ತು ಆನಂದಮಯ ಸಮಯಗಳನ್ನು ಸೂಚಿಸುತ್ತದೆ. ನಿಮ್ಮ ಮನಸ್ಸು ಹೊಸ ಉತ್ಸಾಹ, ಸಂತೋಷ ಮತ್ತು ನೆಮ್ಮದಿಯ ಕಡೆಗೆ ಚಲಿಸುತ್ತದೆ. ಮಲ್ಲಿಗೆ ಹೂಗಳನ್ನು ಯಾರಾದರೂ ನೀಡುವ ಕನಸು ಇದು ನೀವು ಸಮಾಧಾನ, ಪ್ರೀತಿ ಅಥವಾ ಕೃತಜ್ಞತೆಯನ್ನು ಹೊಂದುತ್ತಿದ್ದೀರಿ ಎಂಬ ಸೂಚನೆಯಾಗಿದೆ. ಇದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಸಂಬಂಧಗಳ ಪ್ರಾರಂಭವಾಗಬಹುದು. ನೀವು ಅನುಸರಿಸಬಹುದಾದ ಸಾಧಾರಣ ಸಲಹೆ: ಕನಸುಗಳನ್ನು ಹೆಚ್ಚು ಭಾವನಾತ್ಮಕವಾಗಿ ಅಥವಾ ಆತಂಕದಿಂದ ಅರ್ಥೈಸಬೇಡಿ. ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವ ಘಟನೆಗಳು ಮತ್ತು ಭಾವನೆಗಳ ಬಗ್ಗೆ ಆಲೋಚಿಸಿ. ಆಧ್ಯಾತ್ಮಿಕತೆ ಮತ್ತು ಧೈರ್ಯವನ್ನು ಕಾಪಾಡಿ. ಕನಸು ಎಂದರೆ ನಿಮ್ಮ ಅಂತರಂಗದ ಭಾವನೆಗಳ ಪ್ರತಿಫಲ. ಇದು ನಿಮ್ಮ ಮುಂದಿನ ಹೆಜ್ಜೆಗಳಿಗೆ ಮಾರ್ಗದರ್ಶಕವಾಗಬಹುದು. ಮಲ್ಲಿಗೆ ಹೂವು ಕಂಡ ಕನಸಿನ ಆಳವಾದ ಅರ್ಥಗಳು ಮತ್ತು ವಿವರಗಳು. ಮಲ್ಲಿಗೆ ಹೂಗಳನ್ನು ಮನೆಯ ಆವರಣದಲ್ಲಿ ಕಂಡುಬರುವ ಕನಸು. ಇದು ನೀವು ನಿಮ್ಮ ಕುಟುಂಬದೊಂದಿಗೆ ಶಾಂತಿ ಮತ್ತು ಸಮೃದ್ಧಿಯನ್ನು ಅನುಭವಿಸುತ್ತೀರಿ ಎಂಬ ಸೂಚನೆಯಾಗಿದೆ. ಮಲ್ಲಿಗೆ ಮನೆಯ ಆವರಣದಲ್ಲಿ ಕಾಣುವುದು ಉತ್ತಮ ಬದಲಾವಣೆಗಳನ್ನು ತರಬಹುದು. ಮಲ್ಲಿಗೆ ಹೂವು ಕಡಿದು ಹಾಕುವ ಕನಸು. ಇದು ನೀವು ಯಾವುದೇ ಹಳೆಯ ಚಿಂತೆಗಳನ್ನು ಅಥವಾ ಅನಾವಶ್ಯಕ ವಿಚಾರಗಳನ್ನು ನಿಲ್ಲಿಸುತ್ತಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಈ ಕನಸು ಹಳೆಯ ಸಮಸ್ಯೆಗಳಿಂದ ಮುಕ್ತವಾಗಲು ಸೂಚಿಸಬಹುದು. ಮಲ್ಲಿಗೆ ಹೂವಿನ ತೋಟವನ್ನು ನೋಡುವ ಕನಸು. ಇದು ಸಮೃದ್ಧಿ, ಸಂತೋಷ ಮತ್ತು ಉತ್ತಮ ಬೆಳವಣಿಗೆ ಸೂಚಕವಾಗಬಹುದು. ನಿಮ್ಮ ಗುರಿಯನ್ನು ಸಾಧಿಸಲು ನಿಮಗೆ ಸೂಕ್ತ ಸಮಯ ಬಂದಿರುವ ಸೂಚನೆಯೂ ಆಗಿರಬಹುದು. ಮಲ್ಲಿಗೆ ಹೂವು ಮಾಸಿ ಹೋದ ಕನಸು. ಇದು ತಾತ್ಕಾಲಿಕ ನಿರಾಸೆ ಅಥವಾ ಕಷ್ಟಗಳನ್ನು ತೋರಿಸುತ್ತದೆ. ಆದರೆ ನೀವು ಶೀಘ್ರವೇ ಆ ಸಮಸ್ಯೆಗಳಿಂದ ಪಾಠ ಕಲಿತು ಮುಂದೆ ಸಾಗುತ್ತಿದ್ದೀರಿ ಎಂಬ ಸೂಚನೆಯೂ ಇದಾಗಿರಬಹುದು. ನಿಮ್ಮ ನಂಬಿಕೆಗಳನ್ನು ಬಲಪಡಿಸಿಕೊಳ್ಳುವುದು ಮುಖ್ಯ. ಮಲ್ಲಿಗೆ ಹೂವನ್ನು ದೇವರ ಮೇಲೆ ಅರ್ಪಿಸುವ ಕನಸು. ಇದು ದೇವರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂಬುದನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕತೆಯ ಬೆಳವಣಿಗೆ ಮತ್ತು ನಿಮಗೆ ನೆಮ್ಮದಿಯ ಸಂಕೇತವೂ ಆಗಿರಬಹುದು. ಕನಸಿನ ಮಾಹಿತಿಗೆ ಅನುಸರಣೆಯ ಸಲಹೆಗಳು. ಧ್ಯಾನ ಮತ್ತು ಪ್ರಾರ್ಥನೆ. ಕನಸಿನಲ್ಲಿ ಮಲ್ಲಿಗೆ ಕಾಣುವುದು ಆಧ್ಯಾತ್ಮಿಕ ಪ್ರಗತಿ ಅಥವಾ ಒಳ ಚಿಂತನೆಯನ್ನು ಸೂಚಿಸಬಹುದು. ಧ್ಯಾನ ಮಾಡುವುದು ನಿಮ್ಮ ಮನಸ್ಸಿಗೆ ನೆಮ್ಮದಿ ನೀಡಬಹುದು. ನಿಮ್ಮ ಕರ್ಮವನ್ನು ಪರಿಶೀಲಿಸಿ. ಇದು ನಿಮಗೆ ಸೂಚನೆ ನೀಡಬಹುದು. ನಿಮ್ಮ ದಿನಚರಿ, ಕರ್ಮ ಅಥವಾ ಗುರಿಯನ್ನು ಉತ್ತಮಗೊಳಿಸಲು ಈ ಕನಸು ಸೂಚಿಸಬಹುದು. ಸಾಂಸ್ಕೃತಿಕ ಅರ್ಥಕ್ಕೆ ಗಮನ ನೀಡಿ. ಮಲ್ಲಿಗೆ ಕನ್ನಡ ಸಂಸ್ಕೃತಿಯಲ್ಲಿ ಶುಭದ ಸಂಕೇತವಾಗಿದೆ. ಕನಸುಗಳು ನಿಮ್ಮ ಸಾಂಸ್ಕೃತಿಕ ಹಿನ್ನೆಲೆಯ ಮೂಲಕವೂ ಅರ್ಥೈಸಬಹುದು. ಕನಸುಗಳನ್ನು ಅತ್ಯಂತ ಸಕಾರಾತ್ಮಕ ದೃಷ್ಟಿಕೋನದಿಂದ ನೋಡಲು ಪ್ರಯತ್ನಿಸಿ. ಇವು ನಿಮ್ಮ ಜೀವನದ ಅನೇಕ ಸಂಗತಿಗಳನ್ನು ಬೆರೆಸಿಕೊಂಡು ವ್ಯಕ್ತವಾಗುತ್ತದೆ. ನಿಮ್ಮ ಅನುಭವ ಮತ್ತು ಭಾವನೆಗಳು ಬಹುಮುಖ್ಯ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.